Hello everyone, welcome back to my channel Priya Wonders. ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಮನೇಲಿ ಇವತ್ತು ಮುನೇಶ್ವರನ ಪೂಜೆ, ಅಂದರೆ ಮುನೇಶ್ವರ ದೇವ್ರು ಮಾಡ್ತಾ ಇದ್ದಾರೆ. ಅದು ಯಾವ ಥರ ಮಾಡ್ತಾರೆ ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅಂದರೆ ವರ್ಷ ವರ್ಷವೂ ನಾವು ಇದನ್ನು ಮಾಡ್ತೀರಿ. ನಿಮ್ಮ ಕಡೆ ಎಲ್ಲ ಯಾವ ಥರ ಮಾಡ್ತೀರಾ ಅನ್ನೋದು ನಂಗೆ ಕಮೆಂಟಲ್ಲಿ ತಿಳಿಸಿ. ಇಲ್ಲ ಅಮ್ಮ ನಾನು ವೀಡಿಯೋ ಮಾಡ್ತಾಯಿದ್ರೆ ಪ್ರೀವಿಯಸ್ ವೀಡಿಯೋದಲ್ಲಿ ಬರೀ guys guys ಅಂದಿದ್ಯಾ ಅಂತ ರೇಗಿಸ್ತವ್ರೆ ಗೈಸ್. ಏನು ಮಾಡೋಣ?
ಮನೇಲಿ ಪೂಜೆ ಮುಗಿಸ್ಕೊಂಡು ಬೇಗ ಮುನೇಶ್ವರ ದೇವ್ರು ಮಾಡಬೇಕು ಅಂತ ಬೇಗನೆ ಹೊರಟಿದ್ವಿ. ಅದಕ್ಕೆ welcome video ಕೂಡ ಅಲ್ಲೇ ಹೋಗಿ ಮಾಡಿದೆ ನಾನು. ಇಲ್ಲೇ ನೋಡಿ ನಾವು ಮುನೇಶ್ವರ ದೇವ್ರು ಮಾಡೋದು. ಈ ಸಲ ಬರೀ ನಾವು 4 ಜನ ಮಾತ್ರ ಇದ್ದೀವಿ. ವರ್ಷ ವರ್ಷ ಇನ್ನೂ ಜನ ಬರ್ತಿದ್ರು.
ಗೈಸ್ ಎಲ್ಲ ಪೂಜೆ ಮಾಡೋಕೆ ಇವಾಗ ರೆಡಿ ಮಾಡ್ತಾವ್ರೆ ನೋಡ್ರಿ. ನಮ್ಮಮ್ಮ ಅಡುಗೆ ಮಾಡೋಕೆ ಸೌದೆ ಎಲ್ಲ ಐಕಂತವ್ರೆ.
ಆಯಿತು, ಆಮೇಲೆ
ನಮ್ಮಮ್ಮ ಎಲ್ಲ ರೆಡಿ ಮಾಡ್ತಾಯಿದ್ರೆ ನಾನು ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಗಾಯ್ಸ್ ಗಾಯ್ಸ್ ಅನ್ಬೇಡಿ ಅಂತ ಕಾಮಿಡಿ ಮಾಡ್ತಾವಳೆ ನೋಡಿ ಗಾಯ್ಸ್.
ಕಾಲದಾಗಿನಿಂದ ದೊಡ್ಡವ್ರು ಮಾಡ್ಕೊಂಬಂದಿರೋದು, ಅದನ್ನು ನಾವು ಮಾಡ್ತಾ ಇದ್ದೀರಿ.
ವೈ?
ನೋಡಿ ಗೈಸ್, ಇವತ್ತು ಅದೇ ಮಾಡ್ತಾ ಇರೋದು.
ಅದು ದೊಡ್ಡವರು ಪಾಲಿಸ್ಕೊಂಬಂದಿರೋದನ್ನ ನಾವು ಮಾಡ್ತಾ ಇದ್ದೀರಿ
I don't understand.
ಅಂತ ಹಾಕ್ಬೇಕು ಅವೆಲ್ಲಾನು. ಅದು ಬಿಟ್ಬಿಟ್ಟು ಏನು guys guys ಅನ್ಕೊಂಡು.
ಇವತ್ತು ನಾವೇನೆಲ್ಲ ಮಾಡ್ತಾ ಇದ್ದೀರಿ ಅನ್ನೋದು ನಮ್ಮ ಅಮ್ಮನೇ ಹೇಳ್ತಾವ್ರೆ
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ನೋಡ್ರಿ. ಗಾಯ್ಸ್ ಗಾಯ್ಸ್ ಅಂತೀನಿ ಅಂತ ನಮ್ಮ ಅಮ್ಮ ನನ್ನ ತಮ್ಮ ಇಬ್ಬರು ನಿನ್ನೆಯಿಂದ ಫುಲ್ ರೇಗಿಸ್ತವ್ರು ನನ್ನ. ಅದಕ್ಕೆ ಇವತ್ತು ಗಾಯ್ಸ್ ಗಾಯ್ಸ್ ಅನ್ನಲ್ಲ ನಾನು. ಆಲ್ರೆಡಿ ನೋಡ್ರಿ ಇಲ್ಲಿ ಮಾಡ್ತಾವ್ರೆ ನಮ್ಮಮ್ಮ. ಈ ಅನ್ನ ಎಲ್ಲ ಮಾಡಿಬಿಟ್ಟು ಅಲ್ಲಿ ಪೂಜೆಗೆ ಇಡಬೇಕು, ಎಡೆ ಹಾಕ್ಬೇಕು. ನಮ್ಮಮ್ಮ ಅಡುಗೆ ಮಾಡ್ತಾರ, ನಮ್ಮ ಅಪ್ಪ ನೋಡ್ತಾವ್ರೆ ಯಾವ ಥರ ಮಾಡೋದಂತ. ಸಾರಿ, ಅಡುಗೆ ಮಾಡ್ತಾರದಲ್ಲ, ದೇವ್ರಿಗೆ ಎಡೆ ಹಾಕಕ್ಕೆ ಅನ್ನ ಮಾಡ್ತಾ ಇರೋದು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಅನ್ನ ಎಲ್ಲ ಮಾಡಿತ್ತಾದ್ಮೇಲೆ ನಾವು ಪೂಜೆ ಮಾಡೋದು. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದು ಮುನೇಶ್ವರ. ಇಲ್ಲಿ ನಾವು ಅನ್ನ ಮಾಡಿರೋದನ್ನ ಎಡೆ ಹಾಕ್ಬಿಟ್ಟು ಕೋಳಿ ಎಲ್ಲ ಕಟ್ ಮಾಡಬೇಕು. ಇಲ್ಲಿ ನಮ್ಮಮ್ಮ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತವ್ರೆ. ಏನು ಮಾ ದೇವ್ರಿದು ಹೇಳೋ?
ಹಿಂಗೆ ಮುನೇಶ್ಪುರ ಅಕ್ಕಯ್ಯಮ್ಮನವ್ರದ್ದು.
ಹಾಂ, ಅದೇ ಅವ್ರದ್ದು ಪೂಜೆ ಇಲ್ಲಿ. ಆ್ಯಂಡ್ ಇದನ್ನು ನಾವು ಒಬ್ಬರೇ ಮಾಡಲ್ಲ, ಇಲ್ಲಿ ಎಲ್ಲ ತುಂಬ ಜನ ಮಾಡ್ತಾರೆ. ಆಲ್ರೆಡಿ ಯಾರೋ ಮಾಡಿದ್ದಾರೆ ನೋಡಿ ಇಲ್ಲಿ, ನಮಗಿಂತ ಮುಂಚೆ ಇದೆಲ್ಲ ಒಣಗೋಗಿರೋದು. ಅಂದರೆ ಈ ಸೈಟ್ ಓನರ್ ಅವ್ರು ಮಾಡಿರೋದು. ಇವಾಗ ನಾವು ಸೆಕೆಂಡ್ ನಾವೇ ಮಾಡ್ತಾ ಇರೋದು. ನಮ್ಮಮ್ಮ ನೋಡ್ರಿ ಪೂಜೆಗೆಲ್ಲ ರೆಡಿ ಮಾಡ್ತಾವ್ರೆ. ನಾನೇನು ಪೂಜೆಗೆ ರೆಡಿ ಮಾಡಲ್ಲ, ಪೂಜೆ ಎಲ್ಲ ಆದಮೇಲೆ ತಿನ್ನೋದಷ್ಟೇ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ನಮ್ಮಮ್ಮ ಪೂಜೆ ಮುಗಿಸೋಷ್ಟ್ರಲ್ಲಿ ನಾನಿವಾಗ ಕೈಗೊಜ್ಜು ಮಾಡಬೇಕು. ದೇವ್ರಿಗೆ ಎಡೆ ಹಾಕೋದು, ನಾವು ಅನ್ನ ಕೈಗೊಜ್ಜು ಮಾಡ್ಕೊಂಡು ತಿನ್ನೋದು. ಇದು ಮುನೇಶ್ವರನ ದೇವ್ರಂದರೆ ಮಕ್ಳಿಗೆ ಮಾಡೋ ದೇವ್ರಲ್ಲಂತೆ ನಮ್ಮಮ್ಮ ಹೇಳಿದ್ದು, ನನಗೂ ಗೊತ್ತಿಲ್ಲ. ವರ್ಷ ವರ್ಷವೂ ಈ ದೇವ್ರು ಮಾಡ್ತೀರಿ ನಾವು, ಹಿಂಗೆ ಸೇಮ್ ಹಿಂಗೆ ಮಾಡೋದು.
ಪೂಜೆ ಆಗೋಷ್ಟರಲ್ಲಿ ಕೈಗೊಜ್ಜು ರೆಡಿ ಮಾಡೋಣ ಅಂತ ನಾನು ಎಲ್ಲನೂ ಕಟ್ ಮಾಡಿ ಗೊಜ್ಜನ್ನ ರೆಡಿ ಮಾಡ್ತಾಯಿದ್ದೀನಿ.
ಅವ್ರು ಮೂರು ಜನನು ಪೂಜೆ ಮಾಡ್ತಾಯಿದ್ರೆ ನಾನು ತಿನ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ ಗೈಸ್. ಯಾಕಂದರೆ ಉಪವಾಸ ಇದ್ದು ಪೂಜೆ ಮಾಡೋದು, ಅದಕ್ಕೆ ಪೂಜೆ ಹಾಕಿದ ತಕ್ಷಣ ತಿನ್ನಕ್ಕಿರಬೇಕು ಅಂತ ಎಲ್ಲ ತಿನ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
ಒಪ್ತೆ ಕಡೆ, ಒಪ್ತೆ.
ಅವ್ರು ಮೂರು ಜನ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು, ನಾನಿಲ್ಲಿ ಕೈಗೊಜ್ಜನ್ನ ರೆಡಿ ಮಾಡ್ತಾಯಿದ್ದೆ. ನನ್ನ ತಮ್ಮನೂ ನೋಡ್ರಿ ಅಲ್ಲೇ ನಿಂತ್ಕೊಂಡಿದ್ದಾನೆ. ಪೂಜೆ ಎಲ್ಲ ಆದಮೇಲೆ ನಾವು ಅನ್ನ ಗೊಜ್ಜು ತಿನ್ಕೊಂಡು ಆಮೇಲೆ ಹೋಗ್ಬೇಕು ಮನೆಗೆ. ಪೂಜೆ ಎಲ್ಲ ಆಗಿ ನಮ್ಮಮ್ಮ ಮಂಗಳಾರತಿ ಮಾಡ್ತಾಯಿದ್ದಾರೆ. ಇವಾಗ ನನ್ನ ತಮ್ಮ ಇನ್ನೂ ಫೋನ್ ನೋಡ್ಕೊಂಡು ಅಲ್ಲೇ ಕೂತಿದ್ದಾನೆ. ನಾನು ಹೋಗಿ ಪೂಜೆ ಎಲ್ಲ ಮಾಡಬೇಕು ಇವಾಗ. ಈ ಕೋಳಿನ ದೇವ್ರಿಗೆ ಬಲಿ ಕೊಡೋದು ಪೂಜೆ ಎಲ್ಲ ಆದಮೇಲೆ. ಅಂದರೆ ಈ ಇಲ್ಲಿ 7 ಮಂದಿ ಅಕ್ಕ ಎಮ್ನವ್ರಿಗೆಲ್ಲ ಫುಲ್ ಕವರ್ ಮಾಡಿಬಿಟ್ಟು ಆಮೇಲೆ ಮುನೇಶ್ವರನ ಸೈಡ್ ಮಾತ್ರ ಕೋಳಿನ ಕಟ್ ಮಾಡಬೇಕು. ಕೋಳಿ ಕೊಯ್ಯೋದೆಲ್ಲ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಕಾಪಿರೈಟ್ಸ್ ಬರುತ್ತೆ ಅಂತ ನಾನೇನು ಅದು ವೀಡಿಯೋ ಮಾಡಿಲ್ಲ. ಕೋಳಿ ಎಲ್ಲ ಕಟ್ ಮಾಡಿದ್ಮೇಲೆ ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇವಾಗ ಪೂಜೆ ಎಲ್ಲ ಆಯಿತು. ಈ ಸೈಡು ಕೂಡ ಎರಡು ಎರಡೇ ಹಾಕಿದ್ದೀರಿ. ಒಂದು ದೇವ್ರಿಗಿಡಬೇಕು, ಇನ್ನೊಂದು ನಾವು ಪೂಜೆ ಎಲ್ಲ ಆದಮೇಲೆ ತಿನ್ನೋದು. ಮುನೇಶ್ವರ ಸೈಡು ಒಂದೇ ಎಡೆನ ಹಾಕೋದು. ನಮ್ಮಪ್ಪ ನಮ್ಮಮ್ಮ ಇನ್ನೂ ಇಬ್ಬರು ಪೂಜೆ ಮಾಡ್ತಾನೆ ಇದ್ದರು, ಅದಕ್ಕೆ ಸ್ವಲ್ಪ ವೀಡಿಯೋನು ಕೂಡ ಮಾಡಿಕೊಂಡೆ ನಾನು. ಇವಾಗ ಪೂಜೆ ಎಲ್ಲ ಮುಗೀತು. ಇವಾಗ ನಮ್ಮಪ್ಪ ಕೋಳಿನ ದೇವ್ರಿಗೆ ಬಲಿ ಕೊಡ್ತಾರೆ ಇವಾಗ. ಅಂದರೆ ಆ ಎಡೆ ಹಾಕಿರೋದಕ್ಕೆ ಬಲಿ ಕೊಟ್ಬಿಟ್ಟು ರಕ್ತನೆಲ್ಲ ಹಾಕಬೇಕು. ನೋಡಿ, ದೇವ್ರಿಗೆ ಈ ಥರ ಪಂಚೆಯಿಂದ ಕವರ್ ಮಾಡಿಬಿಟ್ಟು, ಅಂದರೆ ಮುನೇಶ್ವರನ ಕೋಳಿ ಕಟ್ ಮಾಡೋದು ಈ ಕಡೆ ಕಾಣಿಸ್ಬಾರ್ದು. ಇವಾಗೆಲ್ಲ ಕೋಳಿ ಕಟ್ ಮಾಡಿದ್ದಾಯಿತು.
ಕೋಳಿ ಕಟ್ ಮಾಡಿದ್ದು ಪೂಜೆ ಎಲ್ಲ ಮುಗೀತು. ಇವಾಗ ಊಟ ಮಾಡ್ಬೇಕು. ಇವಾಗ ಅನ್ನ ಕೈಗೊಜ್ಜು ಎರಡು ಊಟ ಮಾಡಬೇಕು. ನಾವು ಅಪ್ಪ ಅಲ್ಲಿ ಕೋಳಿ ಕ್ಲೀನ್ ಮಾಡ್ತಾವ್ರೆ ನೋಡ್ರಿ ಅಲ್ಲಿ ನಾವಪ್ಪ ಕೋಳಿ ಕ್ಲೀನ್ ಮಾಡ್ತಾವ್ರೆ. ಕೋಳಿನ ಮನೇಲೇ ಕ್ಲೀನ್ ಮಾಡೋಣ ಅಂತ ಹೇಳಿದ್ವಿ ಗೈಸ್, ಆದರೆ ನಮ್ಮಪ್ಪ ಇಲ್ಲ, ಪುಕ್ಕ ಎಲ್ಲ ಇಲ್ಲೇ ತೆಗ್ದಾಕ್ಬಿಟ್ಟು ಇಲ್ಲೇ ಸುಟ್ಟು ಆಮೇಲೆ ಮನೆಗೆ ಎತ್ಕೊಂಡೋಗಿ ಕ್ಲೀನ್ ಮಾಡಿ ಚಿಕನ್ ಮಾಡಿ ತಿನ್ನೋದು ಅಂತ ಹೇಳಿದ್ರು. ಅದಕ್ಕೆ ಇವಾಗ ನೋಡ್ರಿ ಇಲ್ಲೇ ಎಲ್ಲ ಪುಕ್ಕನೆಲ್ಲ ಕಿತ್ತಾಕ್ತವ್ರೆ. ನಾನು ಕೈಗೋಜು ಮಾಡಿದರೆ ಅದಕ್ಕೆ ನಮ್ಮಮ್ಮ ನೀರು ಹಾಕ್ಬಿಟ್ಟು ನೀರು ಗೊಜ್ಜು ಮಾಡೋರು ನೋಡಿ ಗೈಸ್. ದೇವ್ರಿಗೆ ಎಡೆ ಹಾಕಿದ್ದಿತ್ತು, ಇವಾಗ ಸ್ವಲ್ಪ ತಿನ್ಬೇಕು ನಾವು ಅದನ್ನು.
ಇದ್ರಾಗ ಇಕ್ಕೇನು ತಿನ್ನೆ ಹಿಂಗೆ.
ಮಗನೇ ವಾಪಸ್ಸು.
ಇಂದಾರೆ.
ವಿಡಿಯೋ ಆನ್ ಮಾಡಿದ್ಮೇಲೆ ಇದ್ರಾಗ ಇಕ್ಕಂಡು ತಿನ್ನು ಅಂತೀಯಲ್ಲ ಮಮ್ಮ. ಬಟ್ಲಾಗ ನೋಡಿ ಗೈಸ್, ಪ್ಲೇಟಲ್ಲಿ ಇಕ್ಕಂಡು ತಿಂತಾ ಇದ್ರೆ ಈ ಬಟ್ಲಕ್ಕೆ ಹಾಕೊಂಡು ತಿನ್ನು ಅಂತ ಹೇಳ್ತಾರೆ.
ನಮ್ಮಪ್ಪ ನಮ್ಮಮ್ಮ ಇವಾಗ ಇಬ್ಬರು ಊಟ ಮಾಡ್ತವ್ರೆ.
ಪೂಜೆ ಎಲ್ಲ ಮುಗಿಸಿ ನಾವು ಅಪ್ಪ ಇನ್ನೂ ಊಟ ಮಾಡ್ತವ್ರಂತ ವೆಯ್ಟ್ ಮಾಡ್ತಾ ಇದೀನಿ ಗೈಸ್. ನೋಡ್ರಿ ಇಲ್ಲಿ ಊಟ ಮಾಡ್ತವ್ರು ಇನ್ನು. ನಾವು ಅದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಸ್ಟೋರಿ ಸ್ವಲ್ಪ ಕೇಳ್ತಾ ಇದ್ದೀನಿ ಹೆಂಗೆ ಮಾಡೋದು ಏನು ಅಂತ. ನಮ್ಮ ಅಮ್ಮ ಏನು ಹೇಳ್ತಾ ಇಲ್ಲ, ನೀನು ಗೈಸ್ ಗೈಸ್ ಅನ್ಕೊಂಡೆ ಇರೋ ಅಂತ ರೇಗಿಸ್ತವ್ರೆ.
ಅಯ್ಯೋ,
ಇವನ್ ಬೈಕ್ ಮೇಲೆ ಕುತ್ಕೊಂಡು ಗಾಯ್ಸ್ ಗಾಯ್ಸ್ ಅನ್ಕೊಂಡು ನಮ್ಮ ಅಮ್ಮನ್ಕೆಲ್ಲ ಹಾಕೊಡ್ತವನೆ. ಮಕ್ಕಕ್ಕೆ ಒಂದು ಗುದ್ಬೇಕು ಅನ್ಸ್ತೈತೆ ನಮ್ಮ ಅಮ್ಮನ್ಗೆ ಇವಾಗ ಅಂತ ನೋಡಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಗೈಸ್ ಇಬ್ರು ಸೇರ್ಕೊಂಡು ಯಾವಾಗೂ ಇದೆ ಗೈಸ್ ಇವ್ರಿಬ್ರದ್ದು. ಗೈಸ್ ಗೈಸ್ ಅಂತೀಯ ಅಂತ ಬೆಳಗ್ಗೆಯಿಂದ ನಿನ್ನೆಯಿಂದ ಎಷ್ಟು ರೇಗ್ಸವ್ರು ನನ್ನ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಎಲ್ಲ ಮುಗೀತು, ಇವಾಗಿನ ಮನೆಗೆ ಹೊರಡೋದೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದೀರಿ ಗೈಸ್. ನಮ್ಮ ಅಪ್ಪ ನೀರು ಎತ್ಕೊಂಬತ್ತವ್ರೆ. ಇವಾಗ ನಾವು ಹೋಗ್ಬೇಕಾದ್ರೆ ದಾರಿಗೆ ಅಡ್ಡ ಹಾಕ್ಬೇಕು. ಅದೇನೋ ತಡೆ ಕಟ್ಟೋದಂತೆ, ನನಗೂ ಗೊತ್ತಿಲ್ಲ. ಇವಾಗ ನಮ್ಮ ಅಪ್ಪ ನೀರು ಹಾಕ್ತಾರೆ ನೋಡ್ರಿ. ನಮ್ಮ ಅಮ್ಮ ಅಲ್ಲಿ ಬರ್ತಾವ್ರೆ. ನನ್ನ ತಮ್ಮ ಬೈಕಲ್ಲಿ ಬರ್ತಾವ್ ನೋಡಿ, ನಮ್ಮ ಅಮ್ಮ ಪಾಪ ಬರ್ತಾವ್ರೆ.
ದಾರಿಗೆ 3 ಸಲ ನೀರು ಹಾಕಿ ತಡೆ ಕಟ್ಟಿದ್ದಾಯಿತು. ಅದಾದಮೇಲೆ ನಮ್ಮಪ್ಪ ನನ್ನ ತಮ್ಮ ಇಬ್ಬರು ಬೈಕಲ್ಲಿ ಹೋದರು, ನಾನು ನಮ್ಮಮ್ಮ ನಡ್ಕೊಂಬಂದ್ವಿ.
ನಮ್ಮಮ್ಮ ಎಲೆ ಅಡಿಕೆ ಹಾಕೊಬೇಕು ಅಂದ್ಬಿಟ್ಟು ನನ್ನ ಕೈ ಕೊಟ್ಟವ್ರು ನೋಡಿ ಗೈಸ್. ನಾನು ಎತ್ಕೊಂಡಿದ್ದೀನಿ ಇದನ್ನು. ವರ್ಷ ವರ್ಷನೂ ಹಿಂಗೆ ನಾವು ಮಾಡೋದು. ಇವಾಗ ಮನೆಗೆ ಹೋಗ್ತಾ ಇದ್ರಿ. ನಮ್ಮಪ್ಪ ನನ್ನ ತಮ್ಮ ಇಬ್ಬರು ಬೈಕಲ್ಲಿ ಹೋದ್ರು, ನಾನು ನಮ್ಮಮ್ಮ ನಡ್ಕೊಂಡು ಹೋಗ್ತಾ ಇದ್ದೀರಿ. ವರ್ಷ ವರ್ಷನೂ ನಾವು ನಮ್ಮ ಮನೆ ಹತ್ರದಿಂದ ಇಲ್ಲಿವರೆಗೂ ನಡ್ಕೊಂಡು ಬಂದು ಇಲ್ಲಿ ಮಾಡೋದು. ನನ್ನ ತಮ್ಮ ನಮ್ಮಪ್ಪ ಇಬ್ಬರು ಬೈಕಲ್ಲೇ ಬಂದರು. ನಾವು ಬರಬೇಕಾದ್ರೆ ನಡ್ಕೊಂಬಂದ್ರಿ, ಬರಬೇಕಾದ್ರೆ ವೀಡಿಯೋ ಮಾಡಿಲ್ಲ. ಅದಕ್ಕೆ ಇವಾಗ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ತಾ ಇದ್ದೀನಿ. ನಮ್ಮಮ್ಮ ನಾನು ಇಬ್ಬರು ಹೋಗ್ತಾ ಇದ್ರಿ. ಎಷ್ಟೊತ್ತಿಂದ ಎಲೆ ಅಡಿಕೆ ಹಾಕೊಂತಾರೆ ನೋಡಿ ಗೈಸ್. ನಮ್ಮಮ್ಮ ನನ್ನ ಕೈ ಕೊಟ್ಬಿಟ್ಟವ್ರೆ ಇದನ್ನ. ಇದರಲ್ಲೇ ಅಕ್ಕಿ ಪಾತ್ರೆ
ಆಯಿತು, ಆಮೇಲೆ
ಪೂಜೆಗೆ ಬೇಕಾಗಿರೋದನ್ನೆಲ್ಲ ತಗೊಂಡೋಗಿದ್ದಿತ್ತು. ಅದಕ್ಕೆ ಇವಾಗ ನಾನು ಎತ್ಕೊಂಡು ಹೋಗ್ತಾ ಇದ್ದೀನಿ ಇದನ್ನು. ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೇನೆ ಇನ್ನೂ ಜಾಸ್ತಿ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಅಷ್ಟೇ.
ಇನ್ನು ನಡ್ಕೊಂಬರೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಸಾಕಾಗೋಯ್ತು ನಡ್ಕೊಂಬರೋಷ್ಟಕ್ಕೆ. ನೋಡಿ ನಮ್ಮಮ್ಮ ಪಾಪ ಹೋಗ್ತವ್ರೆ ಸ್ಟೆಪ್ಸ್ ಹತ್ತಿ. ವಿಡಿಯೋ ಅಂದರೆ ಸಾಕು, ನಮ್ಮಮ್ಮ ಹಂಗೆ ಬರ್ತಾರೆ. ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ಹಿಂಗೆ ಮಾಡು ಹಂಗೆ ಮಾಡು ಅಂತ ನನಗೆ ಹೇಳ್ಕೊಡ್ತಾರೆ. ವ್ಲಾಗ್ ಹೆಂಗೆ ಮಾಡೋದು ಹೆಂಗೆ ಮಾತಾಡಬೇಕು ಗೊತ್ತಾಗಲ್ಲ ಅಂತೆಲ್ಲ ನನಗೆ ಪಾಠ ಹೇಳ್ಕೊಡ್ತಾರೆ ಗೈಸ್. ಏನು ಮಾಡೋಣ, ಸಾಕಾಯ್ತು. ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಇನ್ನೇನಿದ್ರು ನಾವು ಅಮ್ಮ ಚಿಕನ್ ಎಲ್ಲ ಮಾಡಬೇಕು. ಆಮೇಲೆ ಒಂದು 4 ಜನಕ್ಕೆ ಊಟಕ್ಕೆ ಕರಿಬೇಕು. ಊಟ ಇಟ್ಬಿಟ್ಟು ಆಮೇಲೆ ನಾವು ತಿನ್ನಬೇಕು ಅಷ್ಟೇ.
ಅದಾದಮೇಲೆ ಸಾಯಂಕಾಲ ನನಗೆ ಮೆಹಂದಿ ಇತ್ತು ಅಂತ ಮೆಹಂದಿ ಹಾಕೋಕೆ ಹೋಗಿದ್ದೆ. ಇದೆ ನೋಡಿ ಮೆಹಂದಿ ಹೇಗಿದೆ ಅಂತ ನಂಗೆ ಕಾಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೇನೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.